ಬ್ರಿಟಿಷರು ಇಲ್ಲಿಂದ ರಾತ್ರೋರಾತ್ರಿ ಓಡೋಗಿದ್ರು ಅರಾತುರಿಯಲ್ಲಿ ಅಲ್ವಾ? ಅಂದ್ರೆ ಅಷ್ಟು ಮಟ್ಟದ ದೊಡ್ಡ ತೀವ್ರತೆ ಈ ನೆಲದಲ್ಲಿ ಉಂಟಾಗಿತ್ತು. ಕೇವಲ ಗಾಂಧೀಜಿಯವರ ಸತ್ಯಾಗ್ರಹ ಅಷ್ಟೇ ಅಲ್ಲ, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಸುಖದೇವ್, ಗುರುದೇವ್ ಅಂತಹ ಕ್ರಾಂತಿಕಾರಿ ವೀರ ಯೋಧರ ತ್ಯಾಗ ಬಲಿದಾನಗಳಿಂದ ಬ್ರಿಟಿಷರು ರಾತ್ರೋರಾತ್ರಿ ಈ ನೆಲದಿಂದ ಕಿತ್ತೋಗಿದ್ರು, ಓಡೋಗಿದ್ರು. ಅದಕ್ಕೋಸ್ಕರ ಇವತ್ತು ನಾವು ಈ ವೇದಿಕೆಯಲ್ಲಿ ತೀರ್ಮಾನ ತಗೊಂಡಿದ್ದೀವಿ, ಈ ಸರ್ಕಾರ ಇದೇ ರೀತಿ ಕಾಲಹರಣ ಮಾಡ್ತದೆ, ಇದು ಕಾನೂನು ಬಾಹಿರ, ಸಂವಿಧಾನ ಬಾಹಿರ, ಪ್ರಜಾಪ್ರಭುತ್ವ ವಿರೋಧಿ ನಿಲುವು, ಸಂವಿಧಾನ ವಿರೋಧಿ ನಿಲುವು ಅಂತೇಳಿ ಈ ವೇದಿಕೆ ತೀರ್ಮಾನಿಸಿ ಇವತ್ತು ಮಧ್ಯರಾತ್ರಿಯಿಂದಲೇ ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನ ತೆಗೆದುಕೊಳ್ಳಬೇಕು ಅಂತ ಸ್ಟಾರ್ಟ್ ಮಾಡಿದ್ವಿ. ಇಂದಿನ ಈಗಿನ ತಕ್ಷಣದ ತೀರ್ಮಾನ. ಇವತ್ತು ಮಧ್ಯರಾತ್ರಿಯಿಂದ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ನಮ್ಗೆ ಅನ್ನನೂ ಬೇಡ, ನೀರೂ ಬೇಡ. ನಾಗಮೋಹನ್ ದಾಸ್ ಅವರು ನ್ಯಾಯಮೂರ್ತಿಗಳು ಕೊಟ್ಟಿರ್ತಕ್ಕಂಥ ಈ ವರದಿಯನ್ನ ಯಥಾವತ್ತಾಗಿ ಜಾರಿ ಮಾಡದೆ ಕುಂಟು ನೆಪಗಳು ಹೇಳಿದ್ರೆ ನಮ್ಮ ಆಕ್ರೋಶ, ನಮ್ಮ ಸಹನೆಯ ಕಟ್ಟೆ ಒಡಿತದೆ. ಅದಕ್ಕೆ ಯಾವದಕ್ಕೆ ನಾವು ಅವಕಾಶ ಕೊಡಂಗಿಲ್ಲ ಅಂತ ಈಗ ಸದ್ಯ ತೀರ್ಮಾನ ಮಾಡಿ 12 ಜನರ ತಂಡವನ್ನು ಮಾಡಿದ್ವಿ. ಆ 12 ಜನರ ತಂಡ ಯಾರ್ಯಾರಂತ ನಿಮ್ಮ ಮೊಬೈಲ್ಗಳಲ್ಲಿ ಬರ್ಕೊಳ್ಳಿ, ನಿಮ್ಮ ಹೃದಯಗಳಲ್ಲಿ ಬರ್ಕೊಳ್ಳಿ, ನಿಮ್ಮ ಕೆಲಸ ಏನಂತ ನೀವು ಶುರು ಮಾಡು. ಮೊದಲನೇ ತಂಡ ಇವತ್ತು ಮಧ್ಯರಾತ್ರಿಯಿಂದ ಕೂರ್ತಕ್ಕಂಥ ತಂಡ C Danappa Nilagal, J B Raju, Ambanna Arolikar, Kariyappa Gudimani alias Rakthamuni, Umadevi, Chavadi Lokesh, ಈ 6 ಜನ ಮೊದಲನೇ ತಂಡ. ಒಂದು ವೇಳೆ ನಮ್ಮ ಆರೋಗ್ಯದಲ್ಲಿ ಏನಾದರೂ ಏರುಪೇರುಗಳಾದ್ರೆ, ಅದೇ ಯಾವುದೇ ರೀತಿಯ ಅನಾಹುತಗಳಾದ್ರೆ ಮತ್ತೊಂದು ಎರಡನೇ ತಂಡ ಈಗಲೇ ರೆಡಿಯಾಗಿದೆ. ಅದು ಚಂದ್ರು ತರವುಣಿಸೆ, ಗಣೇಶ್ ರಾಯಚೂರು ಸಂಗಾಪುರ್, ವೀರೇಶ್ ಗುಡ್ಲರ್, ಡೇವಿಡ್, ಮಂಜುನಾಥ ಮರಾಠ ಹಾಗೂ ವೇಣುಗೋಪಾಲ್ ಮೌರ್ಯ. ಈ 12 ಜನರ 2 ತಂಡವನ್ನು ಸದ್ಯಕ್ಕೆ ಮಾಡಿದ್ವಿ. ನಾಳೆ ನಾಡಿದ್ದು ಎಷ್ಟೆಷ್ಟು ತಂಡಗಳು ಮಾಡಬೇಕು, ಯಾರ್ಯಾರು ಯುದ್ಧಕ್ಕೆ ತಯಾರಾಗ್ತೀರ ಅನ್ನೋದು ತೀರ್ಮಾನ ಆಗಲಿ. ನಾನು ಮತ್ತೆ ನಿಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ನೀವೆಲ್ಲರೂ ಸೈನಿಕರ ತರ, ರಕ್ಷಾ ಕವಚ ತರ ಈ ಟೆಂಟ್ ಸುತ್ತಮುತ್ತ ಹಗಲು ರಾತ್ರಿ ನಿದ್ದೆಗೆಟ್ಟಿರ್ಬೇಕು. ಯಾರು ಕೂಡ ನಿಷ್ಕಾಳಜಿ ವಹಿಸಿ ನಿಂಪಾಳಿ ನೀವು ಸಣ್ಣ ಪುಟ್ಟ ವ್ಯಕ್ತಿಗತ ಕೆಲಸಗಳಲ್ಲಿ ಮುಳುಗಿದ್ರೆ ಈ ಸಮುದಾಯದ ಸಾಮೂಹಿಕ ಹೋರಾಟಕ್ಕೆ ಚ್ಯುತಿ ಆಗ್ತದೆ. ಯಾವುದೇ ಕ್ಷಣದಲ್ಲಿ ನಮ್ಮನ್ನು ಎತ್ಕೊಂಡು ಹೋಗ್ಬೋದು, ಯಾವುದೇ ಕ್ಷಣದಲ್ಲಿ ನಮ್ಮನ್ನ ಪೊಲೀಸರು ವಶಕ್ಕೆ ತೆಗೆದುಕೊಳ್ಬಹುದು. ಅದನ್ನೆಲ್ಲ ತಪ್ಪಿಸ್ಲಿಕ್ಕೆ ರಕ್ಷಕೋಚಿತರ ನೀವು ಹೇಳಿರ್ಬೇಕು. ನಾವು 6 ಜನ ಅಲ್ಲಿ ವೇದಿಕೆಗೆ ಇರ್ತೀವಿ, ಸಪರೇಟ್ ವೇದಿಕೆ ಇರ್ತದೆ. ಅದಕ್ಕೂ ಡ್ರೆಸ್ ಚೇಂಜ್ ಮಾಡಿ, ಯಾವ್ದು ಡ್ರೆಸ್ ಏನು ಅಂತ ಅದಕ್ಕೊಂದು ಡ್ರೆಸ್ ಕೋಡ್ ತಯಾರು ಮಾಡೋಣ. ಆ ಡ್ರೆಸ್ ಕೋಡ್ ನ 6 ಸೈನಿಕರು ಮೊದಲಿಗೆ ಒಂದು ಸಪರೇಟ್ ಆಗಿ ಕೂಡ್ತಾರೆ, ಎರಡನೇ ತಂಡ ಮತ್ತೆ ರೆಡಿ ಆಗಿರ್ತದೆ. ಒಂದು ಕ್ಷಣನೂ ಕೂಡ ನೀವು ಆಚೆ ಈಚೆ ನುಸುಳಾರ್ದಂಗೆ ನೀವು ನಮಗೆ ಮಿಲಿಟರಿ ತರ, ಸಮತಾ ಸೈನಿಕ ದಳ ಇತ್ತರ ಬಾಬಾ ಸಾಹೇಬರು. ಬಾಬಾ ಸಾಹೇಬ್ರಿಗೆ ಗೊತ್ತಿತ್ತು, ಈ ಭಾರತ ಪ್ರಭುತ್ವ ಬ್ರಿಟಿಷ್ ಪ್ರಭುತ್ವದಷ್ಟೇ ಕ್ರೂರವಾಗಿದೆ, ಈ ಪ್ರಭುತ್ವವನ್ನು ಎದುರಿಸಲಿಕ್ಕೆ ನಂದೇ ಒಂದು ಸೈನ್ಯ ಇರಬೇಕಂತ ಸಮತಾ ಸೈನಿಕ ದಳ ಕಟ್ಟಿದ್ದು. ಸಮತಾ ಸೈನಿಕ ದಳಕ್ಕೆ ಒಂದು ಕ್ಯಾಪ್ ಇತ್ತು, ಒಂದು ಚಕ್ರ ಇತ್ತು, ಒಂದು ನಕ್ಷತ್ರ ಇತ್ತು, ಒಂದು ಕೈಯಲ್ಲಿ ಬಡಿಗೆ ಇತ್ತು, ಲಾಠಿ, ವೈಟ್ ಮತ್ತು ಬ್ಲಾಕ್ ಶರ್ಟ್ ಇತ್ತು, ಡ್ರೆಸ್ ಕೋಡ್. ಇದು ಬಾಬಾ ಸಾಹೇಬರ ಪರಿಕಲ್ಪನೆ. ಮೋಸ್ಟ್ಲಿ ನಮ್ಮ ಸಂವಿಧಾನ ಪ್ರಿಯರು ಅಥವಾ ಸಂವಿಧಾನ ಪ್ರೇಮಿಗಳಂತ ಬಡಬಡಾಯಿಸ್ತಕ್ಕಂತ ನಮ್ಮ ಅಣ್ಣ ತಮ್ಮಂದ್ರು ನಮ್ಮನ್ನು ಕೂಡ ಆ ಒಂದು ವಿಕೋಪಕ್ಕೆ ತೆರಳಲಿಕ್ಕೆ ಕಾರಣರಾಗಿದ್ದಾರೆ. ಪರವಾಗಿಲ್ಲ, ಇದು ಬಹಳ ಸಹನೆಯಿಂದ ತೆಗೆದುಕೊಂಡು ಎಕ್ಸೈಟ್ ಆಗಬಾರ್ದು, ಯಾರು ಕೂಡ ವಿಚಲಿತರಾಗಬಾರ್ದು. ಇದು ನಮಗೆ ಬಂದಿರತಕ್ಕಂಥ ಅಗ್ನಿ ಪರೀಕ್ಷೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಈಗಲೇ ನಿಮ್ಮ ನಿಮ್ಮ ಸ್ನೇಹಿತರನ್ನ ಕರೆಸಿಕೊಳ್ಳಿ, ನಿಮ್ಮ ನಿಮ್ಮ ಗುಂಪುಗಳನ್ನ, ಸಂಘಗಳನ್ನ ಅಲರ್ಟ್ ಮಾಡಿ. ಯಾವುದೇ ಕ್ಷಣದಲ್ಲೂ ಕೂಡ ಈ ರಸ್ತೆ, ಈ ರಾಜಧಾನಿ ರಣಾಂಗಣ ಆಗ್ಲಿಕ್ಕೆ ನಾವು ಸಿದ್ಧರಾಗಬೇಕು. ಸರ್ಕಾರ ಅಷ್ಟು ನಿರ್ಲಕ್ಷ್ಯ ವಹಿಸಿದ ನನಗೆ ಅರ್ಥ ಆಗಿದೆ. ಸೆವೆಂತ್ ಸೆನ್ಸ್ ಹೇಳ್ತಾ ಇದೆ, 19 22 ಆಗ್ತದೆ ಅಂತ ನನಗೆ ಗೊತ್ತಿದೆ. ಯಾಕಂದ್ರೆ 22ರವರೆಗೆ ಸೆಷನ್ ಇದೆ. ಒಂದು ವೇಳೆ 16ಕ್ಕೆ ಅವ್ರು ತೆಗೆದುಕೊಂಡಿದ್ರೆ ಸಂತೋಷದಿಂದ ಹೋಗೋಣ ಅನ್ಕೊಂಡಿದ್ವಿ. ಅವ್ರು 16 ಅಲ್ಲ, 26 ಅಲ್ಲ, 36 ಅಲ್ಲ, 46 ಮಾಡ್ತೀವಿ ಅಂತ ಹೊಂಟಿದ್ದಾರೆ. ಇದು ಒಳ್ಳೆ ಒಳ್ಳೆ ಲಕ್ಷಣ ಅಲ್ಲ. ಇದು ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿರ್ತಕ್ಕಂಥ ತೀರ್ಮಾನ. ಹಂಗಾಗಿ ನನ್ನ 56ನೇ ಹುಟ್ಟುಹಬ್ಬ ಇವತ್ತು ಮಧ್ಯರಾತ್ರಿಯಿಂದ ಆರಂಭ ಆಗ್ತದೆ. ನನಗೆ ಹುಟ್ಟುಹಬ್ಬ ಬೇಡ, ಕೇಕ್ ಬೇಡ, ಆಹಾರ ಬೇಡ, ತುರಾಯಿ ಬೇಡ, ಅನ್ನ ಬೇಡ, ನೀರು ಬೇಡ. ನನಗೆ ನಾಗಮೋಹನ್ ದಾಸರ ವರದಿಯನ್ನ ಜಾರಿ ಮಾಡ್ತಕ್ಕಂಥ ಸಂಕಲ್ಪ ಆಗ್ಬೇಕು. ಓಕೆ, ನನ್ನ ಬರ್ತ್ಡೇಯನ್ನ ನಾನು ಸರಳವಾಗಲ್ಲ, ಯಾವುದೇ ರೀತಿಯಲ್ಲಿ ನಾನು ಆಚರಿಸ್ಕೊಳ್ಳೋಕೆ ರೆಡಿ ಇಲ್ಲ, ನನ್ಗೆ ಅಗತ್ಯ ಇಲ್ಲ. ನನ್ನ ಬರ್ತ್ಡೇ ನಾಳೆ ಸಂಘರ್ಷವಾಗಿ ರೂಪುಗೊಳ್ಳಿ ಅಂತ ಹೇಳ್ತಾ ಸರ್ಕಾರಕ್ಕೆ ಒಂದು ಸಂದೇಶವನ್ನ ಕಳಿಸೋಣ. ಓಕೆ.